ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಂಗೇಜ್ಮೆಂಟ್ ದಿನ ಬಂದೇ ಬಿಡ್ತು. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಎಂಗೇಜ್ಮೆಂಟ್ ನಿಲ್ಸೋಕೆ ಒಂದಾಗ್ತಿದ್ದಾರೆ ಅಥವಾ ಭಾಗ್ಯಗೆ ಫಿದಾ ಆಗ್ತಿದ್ದಾರೆ? ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಾಮತ್ ಅವರು ಆದೀಶ್ವರ್ ಮತ್ತೆ ಕನಿಕಾ ಇಬ್ರಿಗೂ ಕೂಡ ಪೂಜೆಗೆ ಸೀರೆ ಕೊಟ್ಟು ಬರಬೇಕು ಅಂತ ಹೇಳ್ತಾರೆ. ಬಟ್ ಇದಕ್ಕೆ ಅಪೋಸ್ ಮಾಡ್ತಾರೆ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ. ಬಟ್ ಆದ್ರೂ ಕೂಡ ನಾನು ಗೆದ್ದಿದ್ದೀನಿ, ನೀವು ಸೋತಿದ್ರ ಅಂದಮೇಲೆ ನೀವು ನನ್ನ ಮಾತನ್ನ ಕೇಳಲೇಬೇಕಾಗತ್ತೆ. ಯಾಕಂದ್ರೆ ಭಾಗ್ಯ ಇನ್ನೋಸೆಂಟ್ ಅಲ್ಲ, ಆಕೆ ಸ್ವಾರ್ಥಿ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡೋದ್ರಲ್ಲಿ ನೀವು ಸೋತಿದ್ರ ಅಂತ ಹೇಳಿದಾಗ ನಾನು ಇನ್ನೂ ಕೂಡ ಪ್ರೂವ್ ಮಾಡ್ತೀನಿ, ಆಕೆ ಸ್ವಾರ್ಥಿ ಅನ್ನೋದನ್ನ ತೋರಿಸ್ತೀನಿ, ಆಕೆ ಸ್ವಾರ್ಥಿ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಆದೀಶ್ವರ್ ಹೇಳಿದಾಗ, ಹಾಗಿದ್ರೆ ಈಗ ಕೈ ಮೇಲ್ಕೈ ನಂದಿದೆ ಅಂದಮೇಲೆ ನನ್ನ ಮಾತನ್ನ ಕೇಳಬೇಕಾಗತ್ತೆ. ಒಂದು ಕ್ಷಣ ನೀನು ಪ್ರೂವ್ ಮಾಡಿದ್ರು ಕೂಡ ಆ ಕ್ಷಣ ಮದುವೆ ನಿಲ್ಲಿಸ್ತೀನಿ ಅಂತ ಕಾಮತ ಹೇಳ್ತಾರೆ. ಹಾಗಾಗಿ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಅಪ್ಪನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಭಾಗ್ಯ ಮನೆಗೆ ಸೀರೆ ತಗೊಂಡು ಬಂದು ಪೂಜಾಗೆ ಸೀರೆಯನ್ನ ಕೊಡ್ತಾರೆ. ಇದರಿಂದ ಪೂಜಾ ಸೀರೆ ಕೊಟ್ಟಿದ್ದೆ ಭಾಗ್ಯಗೆ ಶಾಕ್ ಆಗ್ಬಿಡತ್ತೆ. ಇದೇನಿದು ಮದುವೆ ನಿಲ್ಲಿಸ್ತೀನಿ ಅಂತ, ಮದುವೆ ಬೇಡ ಅಂತ ಹೇಳ್ತಿದ್ದ ಆದೀಶ್ವರ್ ಕನಿಕಾ ಇಬ್ರು ಕೂಡ ಬಂದು ಸೀರೆ ಕೊಟ್ಟಿದ್ದಾರೆ ಅಂತ. ಅದೇ ಒಂದು ಆಲೋಚನೆಯಲ್ಲಿದ್ದಂಥ ಭಾಗ್ಯಗೆ ಹಾಗೆ ಬಿಸಿ ಮುಟ್ಟಿಸ್ತಾರೆ ಆದೀಶ್ವರ್. ನಾನು ಸೀರೆ ಕೊಟ್ಟಿದ್ದೀನಿ ಅನ್ನೋ ಮಾತ್ರಕ್ಕೆ ಈ ಮದುವೆಗೆ ಒಪ್ಕೊಂಡಿದ್ದೀನಿ ಅಂತಲ್ಲ, ಯಾವುದೇ ಕಾರಣಕ್ಕೂ ಪೂಜಾ ನಮ್ಮನೆ ಸೊಸೆಯಾಗಿ ಬರುವುದು ನಂಗೆ ಇಷ್ಟ ಇಲ್ಲ, ಅಪ್ಪನಿಗೆ ಬೆಲೆ ಕೊಟ್ಟಷ್ಟೇ ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ಆಸೆ ಇಟ್ಕೋಬೇಡಿ, ಖಂಡಿತವಾಗ್ಲೂ ಕೂಡ ಈ ಮದುವೆ ನಡೆಯೋದಿಲ್ಲ ಅಂತಾನೆ ಹೇಳಿ ಹೋಗ್ತಾರೆ. ನಿಜವಾಗ್ಲೂ ತಲೆ ಕೆಟ್ಟೋಗುತ್ತೆ ಭಾಗ್ಯಗೆ. ಇದ್ರ ನಡುವೆ ಕನಿಕಾ ಬೇರೆ ಹಾದಿನೇ ಹಿಡ್ದದ್ದ, ಇಲ್ಲಿ ಮನೆ ಒಳಗಡೆ ಬಂದದ, ನೀವು ನಮಗೆ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ರೀತಿಯಲ್ಲಿ ಒಂದು ಎಂಗೇಜ್ಮೆಂಟ್ನ ಮಾಡ್ಕೊಡ್ಬೇಕಾಗತ್ತೆ. ಸಿಂಪಲ್ ಇದ್ರೂ ಒಂದು 4-5 ಲಕ್ಷದಲ್ಲಿ ಆ ಒಂದು ಡೆಕೋರೇಷನ್ ಇರಬೇಕಾಗತ್ತೆ, 5 ಸ್ಟಾರ್ ಹೋಟೆಲಿಂದ ಊಟ ತರಿಸ್ಬೇಕಾಗಿದೆ, ದೊಡ್ಡ ಹಾಲಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಡ್ಬೇಕಾಗತ್ತೆ ಅಂತ ಕನಿಕಾ ಹೇಳ್ತಾರೆ. ಇಲ್ಲಿ ಸುನಂದ ಕೂಡ ಅದಕ್ಕೆ ಒಪ್ಕೋತಾರೆ. ಈ ಕಡೆ ಕುಸುಮ ಅವ್ರು ಎಲ್ಲರೂ ಕೂಡ ಏನಿದು ಸುನಂದ ಅವರೇ ಒಪ್ಕೊಂಡ್ಬಿಟ್ರಲ್ಲ ಅಂದಾಗ, ಯಾಕೆ ಭಾಗ್ಯ ನೀನು ಮಾಡೋದಿಲ್ವಾ, ಜವಾಬ್ದಾರಿ ತಗೊಂಡ್ಮೇಲೆ ನೀನು ಮಾಡ್ಬೇಕಲ್ವಾ, ಮಾಡ್ತೀಯ ತಾನೆ ಅಂದಾಗ ಭಾಗ್ಯ ಸರಿ ಆಯ್ತು ಅಂತ ಒಪ್ಕೋತಾರೆ. ಆದ್ರೆ ಸುನಂದ ಅವರ ಗಂಡ ಅಂದ್ರೆ ಭಾಗ್ಯ ತಂದೆಗೆ ತುಂಬಾ ಚೆನ್ನಾಗಿ ಗೊತ್ತದೆ ಇದು ಎಷ್ಟು ಕಷ್ಟ ಅಂತ. ಅತ್ತ ಕಡೆ ತುಂಬಾ ಖುಷಿಯಿಂದ ಕನಿಕಾ ಮತ್ತೆ ಆದೀಶ್ವರು ಹೋಗ್ತಾರೆ. ಹೋಗಿದ್ದೆ ಅಪ್ಪಂಗೆ ಕೊಟ್ಟು ಬಂದ್ವಿ ಅಂದಾಗ ಏನದು ಇಷ್ಟು ಬದಲಾವಣೆ ಅಂತ ಕನಿಕಾ ಮತ್ತೆ ಆದೀಶ್ವರ್ ಬಗ್ಗೆ ಕಾಮತ್ ಸರ್ಗೆ ಅನ್ನಿಸ್ತದ. ಬಟ್ ಅದರ ನಡುವೆ ಇಲ್ಲಿ ಪೂಜಾನ ಕರ್ಕೊಂಡು ಭಾಗ್ಯ ತಂದೆ ಕಾಮತ್ ಮನೆಗೆ ಬರ್ತಾರೆ. ಕಾಮತ್ ಮನೆಗೆ ಬಂದಿದ್ದೆ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ಈ ಮದುವೆ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಹೇಳಿ ಕೇಳ್ತಿದ್ದಾರೆ. ಇಲ್ಲಿ ಕಾಮತ್ ಮತ್ತೆ ಕಿಶನ್ ಇಬ್ರು ಕೂಡ ಏನಾದರೂ ತಪ್ಪಾಯ್ತಾ, ಯಾಕಿಂದ ನಿರ್ಧಾರ ತಗೋತಿದ್ದಾರಾ ಅಂತ. ಇಲ್ಲಿ ಆದೀಶ್ವರ್ಗೆ ಶಾಕ್ ಆಗಿದೆ. ಕನಿಕಾ ಅಂತೂ ನಾನು ಹೇಳ್ದಾಗೆ ಆಯ್ತು ಅಂತ ಅನ್ಕೊಂಡು ಖುಷಿ ಪಡ್ತಿದ್ದಾಳ. ಇತ್ತ ಕಡೆ ಇಲ್ಲ ಸರ್, ನಮಗೂ ನಿಮಗೂ ಯೋಗ್ಯತೆ ಇಲ್ಲ, ನಿಜವಾಗ್ಲೂ ನಿಮ್ಮ ಯೋಗ್ಯತೆಗೆ ಸರಿಸಮಾನ ನಾವಲ್ಲ, ಅದು ನಿಜವಾಗ್ಲೂ ಮುಂಚೆನೇ ಅರ್ಥ ಆಗ್ಬೇಕಾಗಿತ್ತು. ಬಟ್ ಆದರೂ ಕೂಡ ನಾವು ಇಲ್ಲಿ ತನಕ ಬಂದಿದ್ದು ತಪ್ಪಾಯ್ತು, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ಈ ಮದುವೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ನಿಮ್ಮ ಸ್ಟೇಟಸನ್ನು ತೂಗಿಸೋ ಸಾಮರ್ಥ್ಯ ನಮಗಿಲ್ಲ, ನಾವಿರೋದೇ ಬೇರೆ ನೀವಿರೋದೇ ಬೇರೆ ಲೆವೆಲ್ ಅಂತಂದ್ರೆ ಯಾರು ಹೇಳೋದು ಈ ಸ್ಟೇಟಸ್ ಅದು ಇದು ಅಂತ ಇದೆಯಲ್ಲ, ಯಾವುದು ಕೂಡ ನಮಗೆ ಮುಖ್ಯ ಅಲ್ಲ, ನಮಗೆ ಮನೆ ಹೆಣ್ಮಗಳಷ್ಟೇ ಮುಖ್ಯ ಅಂತ ಕಾಮತ್ ಅವರು ಹೇಳ್ತಿದ್ರು. ಆದರೂ ಕೂಡ ನಿಮ್ಮ ಒಂದು ರೇಂಜ್ಗೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋದು ನಮಗೆ ತುಂಬಾ ಕಷ್ಟವಾಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲ ಸಾಧ್ಯ ಆಗೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಇಲ್ಲಿ ಪೂಜಾ ತಂದೆ ಇಲ್ಲ, ಆ ರೀತಿ ಬೇಡ, ಆ ರೀತಿ ಯಾಕೆ ನಿರ್ಧಾರ ತಗೋತಿದ್ದೀರಾ, ಅಂಥದ್ದು ಏನೂ ಆಗೋದಿಲ್ಲ ಅಂತ ಹೇಳಿ ಕಾಮತ್ ಅವರು ಹೇಳಿದ್ರೆ, ಇಲ್ಲ ನಿಮ್ಮ ಮಗಳು ಬಂದು ಹೇಳಿದ್ರಲ್ವಾ ಒಂದು 5 ಸ್ಟಾರ್ ಹೋಟೆಲಿಂದ ಫುಡ್ ತರೋದು, ಆ ಮಟ್ಟಿಗೆ ಎಂಗೇಜ್ಮೆಂಟ್ ಮಾಡಿಕೊಡೋದು, 4-5 ಲಕ್ಷ ರೂಪಾಯಿಲಿ ಒಂದು ಹೂವಿನ ಡೆಕೋರೇಷನ್ಗೆ ಅಷ್ಟು ದುಡ್ಡು ಖರ್ಚು ಮಾಡೋದು ಅಂದರೆ ಅದು ನಮ್ಮಿಂದ ಸಾಧ್ಯ ಆಗೋದಿಲ್ಲ ಅಂದಾಗ ಯಾರು ಹೇಳಿದ್ದು ಇದನ್ನೆಲ್ಲ ಈ ಕನ್ನಿಕಾನ ಅಂತ ಕೇಳ್ತಿದ್ದಾರೆ. ಈ ಕಡೆ ಕನ್ನಿಕಾಗೆ ಅಲ್ಲೇ ಬೈತಾರೆ, ಏನದು ಈ ರೀತಿ ಎಲ್ಲ ಮಾಡಿದ್ಯಾ ನೀನು ಅಂತ. ಜೊತೆಗೆ ಇಲ್ಲಿ ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮಿಂದ ಇದು ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಮಗಳನ್ನ ಕರ್ಕೊಂಡು ಹೊರಟ್ಬಿಡ್ತಾರೆ ಇಲ್ಲಿ ಭಾಗ್ಯ ತಂದೆ. ತದನಂತರ ಇಲ್ಲಿ ಕನಿಕಾ ಇಂಥ ಕೆಲಸ ಮಾಡಿ ಬಂದಿರೋದಾ ನೀವಿಬ್ರು ಕೂಡ ಸೇರ್ಕೊಂಡು ಅಂತ ಆದೀಶ್ವರ್ಗೂ ಬೈತಾರೆ, ಕನಿಕಾಗೂ ಬೈತಾರೆ. ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ ಅಂತ ಹೇಳಿ ಪೂಜಾ ತಂದೆ ಹತ್ರ ಹೋಗ್ತಾರೆ ಇಲ್ಲಿ ಕಾಮತ್ತ. ನಂತರ ಕನಿಕಾ ಈ ರೀತಿ ಮಾಡ್ತೀಯ, ಇಷ್ಟು ಚೀಪ್ ಲೆವೆಲ್ಗೆ ಇಳಿದು ಮದುವೆ ನಿಲ್ಸಕ್ಕೆ ಹೋಗ್ತೀಯ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಕೂಡ ಆದೀಶ್ವರ್ ಹೇಳಿ ಹೋಗ್ತಾರೆ. ಅಲ್ಲೇ ಗೊತ್ತಾಗುತ್ತೆ ಆದೀಶ್ವರ್ ತುಂಬ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಮನುಷ್ಯನೇ, ಬಟ್ ಇಲ್ಲಿ ಭಾಗ್ಯ ಬಗ್ಗೆ ತಪ್ಪು ತಿಳುವಳಿಕೆ ಇರೋದ್ರಿಂದ ತನ್ನ ಮನೆಯಲ್ಲಿ ಹಾಳಾಗ್ಬಿಡ್ಬೋದು, ತನ್ನ ಮನೆಯಲ್ಲಿ ಒಡೆದೋಗ್ಬಿಡ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೆ ಈ ರೀತಿಯಾಗಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಅಂತ. ತದನಂತರ ಇಲ್ಲಿ ಪೂಜಾ ಮತ್ತೆ ಅವ್ರ ತಂದೆ ಹತ್ರ ಹೋಗಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಗೆ ಏನೂ ಕೂಡ ಬೇಕಾಗಿಲ್ಲ, ನಿಮ್ಮ ಮನೆಯಲ್ಲಿ ಸಿಂಪಲ್ ಆಗಿ ಶಾಸ್ತ್ರಬದ್ಧವಾಗಿ ಒಂದು ಎಂಗೇಜ್ಮೆಂಟ್ನೇ ಮಾಡಿಕೊಟ್ರೆ ಸಾಕು, ನಮ್ಮಿಂದ ಆಗಿರೋದಕ್ಕೆ ದಯವಿಟ್ಟು ಕ್ಷಮಿಸಿ, ನಮಗೆ ಆ ವಿಷಯ ಗೊತ್ತಿರಲಿಲ್ಲ, ನಮ್ಮ ಮನೆಗೆ ಪೂಜಾ ಅಂತ ಹೆಣ್ಮಗಳು ಬೇಕಾಗಿರೋದು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಫೈನಲಿ ಇಲ್ಲಿ ಪೂಜಾ ಮತ್ತೆ ತಂದೆ ಇಬ್ರು ಕೂಡ ಮದುವೆಗೆ ಒಪ್ಕೋತಾರೆ. ಇತ್ತ ಕಡೆ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಒಡವೆ ಇಟ್ಟು ಮತ್ತೆ ದುಡ್ಡನ್ನ ಹೊಂದಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. Because ಹಾಲ್ಗೆ ತುಂಬಾ ದುಡ್ಡು ಕೊಡ್ಬೇಕಾಗಿದೆ, ಅಷ್ಟು ದುಡ್ಡು ಈಗ ಅವ್ರ ಹತ್ರ ಇಲ್ಲ. ಹಾಗಾಗಿ ಇಲ್ಲಿ ಕುಸುಮರು ಒಡವೆ ಇಟ್ಬಿಡೋಣ, ನಂತರ ಮದುವೆಗೆ ಮತ್ತೆ ಏನಾದರೂ ಮಾಡಿದ್ರಾಯ್ತು, ಒಡವೆ ಇಟ್ಟು ದುಡ್ಡು ತಗೊಂಡು ಅದರಲ್ಲಿ ಎಂಗೇಜ್ಮೆಂಟ್ ಮಾಡೋಣ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಇನ್ನೇನು ಮಾಡೋಕ್ಕಾಗುತ್ತೆ, ಆ ಹಾದಿ ಬಿಟ್ಟು ಬೇರೆ ಯಾವುದೇ ರೀತಿ ದಾರಿ ಇಲ್ಲ, ಹಾಗಾಗಿ ಅವರು ಕೂಡ ಒಪ್ಕೋತಾರೆ. ಬಟ್ ಇನ್ನೇನೋ ಹೊರಡಬೇಕು ಅನ್ನೋಷ್ಟರಲ್ಲಿ ಪೂಜಾ ಮತ್ತೆ ಪೂಜಾ ತಂದೆ ಬರ್ತಾರೆ. ಇದು ಯಾವುದರ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಕನಿಕಾ ಹೇಳಿದ್ಲಲ್ವಾ ಇದೆಲ್ಲ ಮಾಡಲೇಬೇಕು ಅಂತ ಹೇಳಿ ಭಾಗ್ಯ ಅವರು ಹೇಳಿದಾಗ, ಇಲ್ಲ ಆ ರೀತಿ ಏನು ಕೂಡ ಮಾಡೋದು ಬೇಕಾಗಿಲ್ಲ, ನೀನು ಒಡವೆನ ಎಷ್ಟು ಕಷ್ಟಪಟ್ಟು ತೊಗೊಂಡು ಬಂದಿದ್ಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅದನ್ನ ಅಡ್ಬಿಟ್ಟು ಮತ್ತೆ ಕಷ್ಟಪಟ್ಟು ನಾನು ಮದುವೆ ಆಗೇನೋ ಹೋಗ್ಬಿಡ್ತೇನೆ, ಅದನ್ನು ತೀರ್ಸೋಕೆ ನೀನು ಎಷ್ಟು ಕಷ್ಟಪಡ್ತೀಯ ಅಂತ ಗೊತ್ತು, ಇದು ಯಾವುದು ಕೂಡ ಬೇಡ, ಅಪ್ಪ ಹೋಗಿ ಕಿಶನ್ ಮನೆಯಲ್ಲಿ ಮಾತಾಡಿ ಬಂದಿದ್ದಾರೆ, ಅವ್ರಿಗೇನೂ ಕೂಡ ಬೇಡ ಅಂದಿದ್ದಾರೆ ಅಂತ ಕೂಡ ಹೇಳ್ತಾರೆ. ಯಾಕೆ ಈ ರೀತಿ ಮಾಡಿದ್ರಿ ಅಪ್ಪ, ನಾವು ಎಲ್ಲ ಮಾಡಬಹುದಿತ್ತು ಅಂತ ಭಾಗ್ಯ ಹೇಳಿದಾಗ, ಇಲ್ಲ ಅಮ್ಮ, ನನಗೆ ಇಬ್ಬರು ಮಕ್ಕಳು ಕೂಡ ಮುಖ್ಯನೇ, ಒಬ್ಳು ಮಗಳನ್ನ ಖುಷಿಯಾಗಿ ಇರಿಸ್ಬೇಕು ಅನ್ನೋ ಕಾರಣಕ್ಕೆ ಇನ್ನೊಬ್ಳು ಮಗಳನ್ನ ಕಷ್ಟಕ್ಕೆ ತಳ್ಳೋದು ನಂಗೆ ಇಷ್ಟ ಇಲ್ಲ, ನಾನು ಅವ್ರ ಹತ್ರ ಮಾತಾಡಿದೆ, ಅವರು ನಮ್ಮ ಮನೆಯಲ್ಲಿ ಶಾಸ್ತ್ರಬದ್ಧವಾಗಿ ನಮಗೆ ಹೇಗಾಗುತ್ತೋ ಅಷ್ಟು ಸರಳವಾಗಿ ಮಾಡಿಕೊಡಿ ಅಂತ ಹೇಳಿದ್ರು, ತುಂಬ ಒಳ್ಳೆ ಜನ ಅವರು ಅಂತ ಹೇಳಿ ಹೇಳಿದಾಗ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಇಲ್ಲಿ ಕುಸುಮ ಅವ್ರು ಕೂಡ ಹೇಳ್ತಾರೆ. ಫೈನಲಿ ಅವರ ಮನೆಯಲ್ಲಿ ನಿಶ್ಚಿತಾರ್ಥ ಫಿಕ್ಸ್ ಆಗತ್ತೆ ಪೂಜಾ ಮನೆಯಲ್ಲಿ. ನಂತರ ಇಲ್ಲಿ ಕಿಶನ್ ಪೂಜಾ ಇಬ್ರು ಕೂಡ ಫೋನ್ನಲ್ಲಿ ಮಾತಾಡ್ತಿದ್ದಾರೆ, ಏನೂ ತೊಂದರೆ ಆಗೋದಿಲ್ಲ, ಏನೇ ತೊಂದರೆ ಆದರೂ ಅಪ್ಪ ನಮ್ಮ ಜೊತೆ ಇರ್ತಾರೆ, ನಾಳೆನೇ ನಮ್ಮಿಬ್ಬರ ನಿಶ್ಚಿತಾರ್ಥ ಅಂತ ಹೇಳಿ ಇಬ್ರು ಕೂಡ ಖುಷಿ ಖುಷಿಯಿಂದ ಮಾತನಾಡ್ತಿದ್ದಾರೆ. ತದನಂತರ ಇಲ್ಲಿ ಪೂಜಾ ನಾಳೆ ಅದೇ ಮೊನ್ನೆ ಬಂದಿದೆಯಲ್ಲ ಅದೇ ಮನೆ ಅಡ್ರೆಸ್ ಅಲ್ಲಿಗೆ ಬಂದ್ಬಿಡು ಅಂತ ಹೇಳ್ತಾರೆ. ಲವ್ you ಕೂಡ ಹೇಳ್ತಾರೆ. ಇಲ್ಲಿ ಕಿಶನ್ ಈ ಕಡೆ ನಾಚಿ ನೀರಾಗ್ಬಿಡ್ತಾಳೆ ಪೂಜಾ, ಲವ್ you ಕೂಡ ಹೇಳಿದೆ, ಹಾಗೆ ನಾಚ್ಕೊಂಡು ಕಾಲ್ ಕಟ್ ಮಾಡ್ತಾರೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಮನೆಯವ್ರು ಎಲ್ಲರೂ ಕೂಡ ಹೊರಟು ರೆಡಿಯಾಗಿ ಆಲ್ರೆಡಿ ಭಾಗ್ಯ ಅಮ್ಮನ ಮನೆಗೆ ಬಂದದ್ದಾಗಿದೆ. ಭಾಗ್ಯ ಅಮ್ಮನ ಮನೆಯಲ್ಲಿ ನಿಶ್ಚಿತಾರ್ಥಕ್ಕೆ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗ್ತದೆ. ಪೂಜಾ ರೆಡಿ ಆದ್ಲಾ ಅಂತ ಹೇಳಿ ಸುನಂದ್ ಅವ್ರು ಕೇಳ್ತದೆ. ಪೂಜಾ ಆಲ್ರೆಡಿ ರೆಡಿಯಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳಿ ಸುಂದರಿ ಕೂಡ ಹೇಳ್ತಾರೆ. ಮಕ್ಕಳೆಲ್ಲ ಹೊಸ ಬಟ್ಟೆ ಹಾಕೊಂಡಿದ್ದಾರೆ, ಹೊಸ ಬಟ್ಟೆ ಕರೆ ಮಾಡ್ಕೋಬಾರ್ದು, ಕಲೆ ಮಾಡ್ಕೋಬಾರ್ದು ಅಂತ ಹೇಳಿ ಭಾಗ್ಯ ಹೇಳ್ತಿದ್ರೆ, ಇಲ್ಲಿ ಆಲ್ರೆಡಿ ಭಾಗ್ಯ ಮಾವ ಕಾಫಿ ಚೆಲ್ಕೊಂಡು ಬಂದಿರ್ತಾರೆ. ನೋಡು ಪಾಪ ಮೊಮ್ಮಕ್ಳಿಗೆ ಹೇಳ್ತಾ ಇದೆಯಾ, ನಿಮ್ಮ ಮಾವ ಆಲ್ರೆಡಿ ಕಾಫಿ ಚೆಲ್ಕೊಂಡು ಬಂದಿದ್ದಾರೆ, ಏನ್ರಿ ಇದು ಹೊಸ ಬಟ್ಟೆ ಹಾಕೊಂಡು ಯಾರಾದರೂ ಕಾಫಿ ಕುಡಿದು ಈ ರೀತಿ ಚೆಲ್ಕೋತಾರೆ? ಎಷ್ಟು ಸತಿ ಭಾಗ್ಯಾಗೆ ಹೇಳಿದ್ದೇನೆ, ಹೊಸ ಬಟ್ಟೆ ಹಾಕೊಂಡ್ಮೇಲೆ ನಿಮ್ಮ ಮಾವಂಗೆ ಕಾಫಿ ಕೊಡಬೇಡ, ಅವರು ಚೆಲ್ಕೋತಾರೆ ಅಂತ. ಆದರೂ ಕೂಡ ಮಾವನ ಮೇಲೆ ಅತಿ ಪ್ರೀತಿ, ಅದಕ್ಕೋಸ್ಕರ ಏನನ್ನ ಕೂಡ ನನ್ನ ಮಾತನ್ನ ಕೇಳೋದಿಲ್ಲ ಇವಳು, ಹಾಗೆ ಹೇಗೆ ಅಂತ ಸುನಂದವರು ರೇಗ್ತಿದ್ದಾರೆ. ತದನಂತರ ಎಲ್ಲ ರೀತಿಯ ಸಿದ್ಧತೆ ಆಗುತ್ತೆ. ಪುರೋಹಿತರು ಕೂಡ ಆಲ್ರೆಡಿ ಬಂದಿದ್ದಾರೆ. ಇದೆಲ್ಲದರ ನಡುವೆ ನಿಶ್ಚಿತಾರ್ಥಕ್ಕೆ ಕಿಶನ್ ಫ್ಯಾಮಿಲಿ ಬಂದಿದ್ದಾಗದ. ಈ ಕಡೆ ಆದೀಶ್ವರ್, ಕನಿಕಾ ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ ಇಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆ ಆಗಿದೆ. ಪುರೋಹಿತರು ಹೆಣ್ಣನ್ನು ಕರ್ಕೊಂಡು ಬನ್ನಿ ಅಂತದಾಗೆ ಪೂಜಾನ ಮುದ್ದಾಗಿ ರೆಡಿ ಮಾಡಿ ಭಾಗ್ಯ ಕರ್ಕೊಂಡು ಬರ್ತಾರೆ. ಹಸಮಣಿ ಇರ್ತಾರೆ ಇಲ್ಲಿ ಕಿಶನ್ ಮತ್ತು ಪೂಜಾ ಇಬ್ಬರು ಕೂಡ. ಈ ಕಡೆ ಆದೀಶ್ವರ್ ಅಲ್ಲೂ ಕೂಡ ಅಪ್ಪ ದಯವಿಟ್ಟು ನನ್ನ ಮಾತನ್ನು ನಂಬಿ, ಈ ಮದುವೆ ಬೇಡ, ನಿಲ್ಲಿಸ್ಬಿಡೋಣ ಅಂತ ಹೇಳ್ತಿದ್ರೆ, ಈ ಮದುವೆ ಯಾಕೆ ನಿಲ್ಲಿಸ್ಬೇಕು ಅನ್ನೋ ಒಂದು ರೀಸನ್ನ ಕೊಡು, ಮದುವೆ ನಿಲ್ಲಿಸ್ತೀನಿ ಅಂತ ಅಲ್ಲೂ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಅಪ್ಪ ಸರಿ ಆಯಿತು ಅಂತ ಹೇಳಿ ಫೈನಲಿ ಎಂಗೇಜ್ಮೆಂಟ್ನೇ ಬಿಟ್ಟು ಹೊರಡ್ತಿದ್ದಾರೆ ಆದೀಶ್ವರ. ಆಗಿದ್ರೆ ಆದೀಶ್ವರ್ ಹೋಗ್ತಿರೋದು ಎಲ್ಲಿಗೆ? ಖಂಡಿತವಾಗ್ಲೂ ಆತ ಹೋಗ್ತಿರೋದು ತಾಂಡವ್ ಸೂರ್ಯವಂಶಿ ಬಳಿಗೆ ಅಂತ ಅನ್ನಿಸಿದೆ. ಹಾಗಿದ್ರೆ ತಾಂಡವ್ ಸೂರ್ಯವಂಶಿನ ಕರ್ಕೊಂಡು ಬಂದಿದ್ದೆ ಎಂಗೇಜ್ಮೆಂಟ್ ಅನ್ನ ನಿಲ್ಲಿಸಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗ್ಬೋದು ಆದೀಶ್ವರ. ಆಗಿದ್ರೆ ಏನು ಮಾಡ್ತಾಳೆ ಭಾಗ್ಯ ಮುಂದೆ? ಆಗಿದ್ರೆ ಏನಾಗತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.